ನಿಮ್ಮನ್ನು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರಲ್ಲ ಮಾಡಿದ್ರಲ್ಲೂ ಎಕ್ಸ್ಪೆಲ್ ಮಾಡಿದ್ರು ಸರ್ ದೇವೇಗೌಡರು ಸಲ್ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮನು ಸಹ ಅಹಿಂದ ಹೋರಾಟ ಮಾಡಿದಕ್ಕೆ ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು ಹೌದು ಯಾರ್ಯಾರು ಎಕ್ಸ್ಪೆಲ್ ಮಾಡ್ತಾರೋ ಅವ್ರ ಮುಖ್ಯಮಂತ್ರಿಗಳೇ ಆಗ್ತಾರ ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ಯಾವ ಪಾರ್ಟಿ ನೀವು ಯಾವ ಪಾರ್ಟಿಯಿಂದ ಆಗದು ಪಿಯಿಂದ ಎಕ್ಸ್ಪೆಲ್ ಮಾಡ್ಬಿಟ್ಟಿದಾರೆ ನೀವು ಒಂದು ಹೊಸ ಪಕ್ಷ ಮಾಡಿ ಚೀಫ್ ಮಿನಿಸ್ಟರ್ ಆಗ್ಬೇಕಾದ್ರೆ ಈಗ ಅವರೇ ಅವ್ರೆ ಒಂದು ಹೊಸ ಪಕ್ಷ ಮಾಡಲಿಪ್ಪ ಸನ್ಮಾನ್ ಅಧ್ಯಕ್ಷರೇ ನಾವು ಹೆಸರಿ ನಾವು ನಾನ್ ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮಾಡಕತ್ತೀವಿ ನಮ್ಮ ಪಾರ್ಟಿದಿಂದ ಏನಾರು ಈ ಬಿಜೆಪಿಗೆ ನುಕ್ಸಾನ್ ಅಂತ ಹಂಜಲಕ್ಕ ನಿಮಗೆ ಲಾಭ ಆಗಿತ್ತು ಹೇಳಿ ನಮಗೆ ಲಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದಕ್ಕೆ ಹೆಂಗಾದ್ರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ ಮುಂದಾಂತರ ನೀವು ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಹೇಳಿಬಿಟ್ಟಿರಿ ನಾನು ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕಂತಿರಲ್ಲ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಎಲ್ಲ ನಮ್ಮ ಕಡೆ ಬರ್ತಾವ ನಾವು ಮುಖ್ಯಮಂತ್ರಿ ಆಗ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಸ್ಥಿತಿ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಆದ್ರಿಂದ ಇವರು ಯಾವ ಕಾರಣಕ್ಕೂ ನಮ್ಮ ಸನ್ಮಾನ್ ಅಧ್ಯಕ್ಷರೇ ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜನೂ ಪಾರ್ಟಿ ಮಾಡ್ತೀವಿ ಅದ್ರ ಜೊತೆಗೆ ನಾವು ಬೇರೆ ದೇಶದ್ರೋಹಿಗಳ ವಿರೋಧಿಗಳು ನಾವು ನಾಪರ್ಶಿಷ್ಟ ಜಾತಿಯ ವಿರೋಧಿಗಳಲ್ಲ ನಮ್ಮ ದೇಶದ ಎಲ್ಲಾ ಜನಗಳ ವೈರಂಗವಾಗಿ ಟೋಪಿ ಹಾಕಿರೋರು ōಟ್ ಬೇಡ ಅಂತ ಹೇಳೋರು ಯಾರು ಓಟ್ ಬೇಡ ಅಂತ ಹೇಳದೋ ನಾನೇ ಬಿಡ್ರ ಅದ್ರಿಗೆ ಈ ಇವರು ಅವರು ದೇಶದಲ್ಲಿ ಅವರ ōಟ್ ಬೇಡ ಅಂತ ಹೇಳದೋ ನಾನೇ ಏನು ಅದಕ್ಕೆನ ಭಯ ಇಲ್ಲ ಅಂಜಕ್ಕಿಲ್ಲ ಏನು ಯಾರು ಬಿಡೇ ಇಲ್ಲ ಆಯ್ತು ಸಬ್ಜೆಕ್ಟ್ ಅಕ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ ಅಧಿಕಾರಕ್ಕೆ ಬರೋದು ಇಲ್ಲ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಎಲೆಕ್ಷನ್ನಲ್ಲಿ ನಲ್ಲಿ ನೀವು ಸೋ ಪೂರ್ಣವಾಗಿ ಸೋಲ್ತೀರಿ ನೀವು ಸೋಲ್ತಿರೋ ನಾವು ಸೋಲ್ತಿವೋ ನಾವು ಬಂದು ನಿಮ್ಮ ಜಾಗದಾಗ ನಾವೇ ಬಂದ್ಕೊಂಡಿರ್ತೀವಿ ಬಹಳ ಸಂತೋಷ ಬಹಳ ಸಂತೋಷ ನೀವು ಯಾವ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮ ಪಕ್ಷನೇ ಕಾಂಗ್ರೆಸ್ ಪಕ್ಷನೇ ಮತ್ತೆ ಅಧಿಕಾರಕ್ಕೆ ಬರುತ್ತದೆ ನೂರು ಸತ್ಯ ನೀವು ಯಾವ ಕಾರಣಕ್ಕೂ ಆಗಲಿ ಆಗಲಿ ಎತ್ನಾಳು ಇಂಡಿಪೆಂಡೆಂಟ್ ಆಗಿದ್ದಾರೆ ಈಗ ಎಕ್ಸ್ಪಲ್ಡ್ ಮೆಂಬರ್ ಬಿಜೆಪಿ ಜೆ ಬಿಜೆಪಿ ಅವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ ನೀವೇನಾದ್ರೂ ಒಂದು ಹೊಸ ಪಾರ್ಟಿ ಮಾಡಿದ್ರೆ ಸಾಧ್ಯತೆ ಇದ್ದರೂ ಇರಬಹುದು